ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ಕಣಿನಲ್ಲಿ, ಚರಾಚರಿನಲ್ಲಿ, ಒಳಗಡೆ ಮತ್ತು ಹೊರಗಡೆ ನಿವಾಸ ಮಾಡುತ್ತಿರುವ ಅಂತರ್ಯಾಮಿ ರೂಪದಲ್ಲಿ ವಿರಾಜಮಾನುವ ಪರಮಪುರುಷ ಪರಮಾತ್ಮಗೆ ನಾನು ಪ್ರಣಾಮ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ ಆತ್ಮಜ್ಞಾನದ ವಿಷಯ. ಯೋಗದಿಂದಾಗಲಿ, ಸಾಂಖ್ಯದಿಂದಾಗಲಿ, ಸತ್ಕರ್ಮಗಳಿಂದಾಗಲಿ, ವಿದ್ಯೆಯಿಂದಾಗಲಿ ಮೋಕ್ಷ ಸಿದ್ಧಿಸದು. ಆತ್ಮೈಕ್ಯ ಬೋಧದಿಂದ, ಅಂದರೆ ಜೀವಾತ್ಮನು ಪರಮಾತ್ಮನು ಬೇರೆ ಬೇರೆ ಅಲ್ಲ ಎಂಬ ಜ್ಞಾನದಿಂದ ಸಿದ್ಧಿಸುವುದು. ಮಾತಿನ ಜಾಣತನ, ಶಬ್ದಗಳ ಪ್ರೌಢಿಮೆ, ಶಾಸ್ತ್ರಗಳ ಅರ್ಥ ಕಟ್ಟುವುದರಲ್ಲಿ ಕೌಶಲ್ಯ, ಪಾಂಡಿತ್ಯ ಇವೆಲ್ಲ ಭಕ್ತಿಗಾಗಿಯೇ ಹೊರತು ಮುಕ್ತಿಗಾಗಿಲ್ಲ. ಪರತತ್ವ ತಿಳಿಯದಿರುವಾಗ ಶಾಸ್ತ್ರಜ್ಞಾನ ನಿಷ್ಫಲ, ಹಾಗೆ ತಿಳಿದಿರುವಾಗಲೂ ನಿಷ್ಫಲವೇ. ಅಜ್ಞಾನ ಎಂಬ ಹಾವು ಕಚ್ಚಿದವನಿಗೆ ಬ್ರಹ್ಮಜ್ಞಾನ ಎಂಬ ಮದ್ದು ವೇದ ಶಾಸ್ತ್ರ ಮಂತ್ರ ಔಷಧಿಗಳಿಂದೇನೂ ಆಗದು. ಮದ್ದು ಎಂದ ಕೂಡಲೇ ರೋಗ ಗುಣವಾಗುವುದಿಲ್ಲ, ಅದಕ್ಕೆ ಮದ್ದು ಕುಡಿಯಬೇಕು. ಬ್ರಹ್ಮ ಎಂದ ಕೂಡಲೇ ಬಂಧನ ಪರಿಹಾರವಾಗೋದಿಲ್ಲ, ಅದಕ್ಕೆ ಅಪರೋಕ್ಷ ಅನುಭೂತಿ ಬೇಕು. ಕೃಷ್ಣ ಸರ್ಪನ ವಿಷಯಕ್ಕಿಂತಲೂ ವಿಷಯ ಭಯಂಕರವಾದದ್ದು. ವಿಷಯವು ತಗಲಿದವರನ್ನು ಮಾತ್ರ ಕೊಲ್ಲುವುದು, ವಿಷಯವು ನೋಡಿದವರನ್ನು ಕೊಲ್ಲುವುದು. ಶರೀರ ಪೋಷಣೆಯಲ್ಲಿ ಮಗ್ನನಾಗಿದ್ದು ಯಾವನು ಪರಮಾತ್ಮನನ್ನು ಕಾಣಿಸಲಿಚ್ಛಿಸುತ್ತಾನೋ ಅವನು ಮರೆತು ತುಂಡಕೊಂಡ ಮೊಸಳೆ. ಶರೀರ ಪೋಷಣೆಯಲ್ಲಿ ಮಗ್ನನಾಗಿದ್ದು ಯಾವನು ಪರಮಾತ್ಮನನ್ನು ಕಾಣಲಿಚ್ಛಿಸುತ್ತಾನೋ ಅವನು ಮರದ ತುಂಡಕೊಂಡು ಮೊಸಳೆಯನ್ನು ಧರಿಸಿ ಕಡಲನ್ನು ದಾಟಲಿಚ್ಛಿಸನಾಗುತ್ತಾನೆ. ಶರೀರಗಳಲ್ಲಿ ಮೋಹವನ್ನುವುದು ಮಹಾಮೃತ್ಯುವಾಗಿದೆ. ಮೋಹವನ್ನು ಜಯಿಸಿದವನೇ ಮುಕ್ತಿಗೆ ಅರ್ಹನಾಗುವನು. ಓಂ ಶ್ರೀ ಪರಮಾತ್ಮನೇ ನಮಃ. ಮೋಕ್ಷಕ್ಕೆ ಕಾರಣಗಳಾದ ಸಕಲ ಕಾರಣಗಳಲ್ಲಿ ಭಕ್ತಿಯೇ ಶ್ರೇಷ್ಠವಾದದ್ದು. ಭಕ್ತಿ ಎಂದರೆ ಆತ್ಮತತ್ವದ ಮಹಿಮೆಯನ್ನು ಮನಗಂಡು ಅದಕ್ಕೆ ಧ್ಯಾನದಿಂದಿರುವುದು.